Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ನಾಳೆ ಗೌರಿ ಹಬ್ಬ ಇದೆ, ನಾಡಿದ್ದು ಗಣೇಶ ಹಬ್ಬ ಇದೆ ಅಲ್ವಾ? ಸೊ ಅದಕ್ಕೋಸ್ಕರ ಅಪ್ಪುಗೆ ಆ್ಯಕ್ಚುಲಿ ಸ್ಕೂಲ್ ಇದೆ ನಾಳೆ. ಅವ್ರ ಸ್ಕೂಲಲ್ಲೂ ನಾಳೆ ಗಣೇಶ ಕೂರಿಸ್ತಾ ಇದ್ದಾರಂತೆ. ಬಟ್ ನಾವು ಇರೋಕ್ಕಾಗಲ್ಲ. ನಾವು ಪ್ರತಿ ವರ್ಷ ಹಬ್ಬನೂ ನಮ್ಮ ಮಮ್ಮಿ ಫಸ್ಟು ನನಗೆ ಬಾಗಣ ಕೊಟ್ಬಿಡ್ತಾರೆ ಬೆಳಗ್ಗೆನೆ. ಅದಾದಮೇಲೆ ನಾವು ಬುಕ್ಕನಕೆರೆಗೆ ಹೋಗಿ ಅಲ್ಲಿ ಗೌರಿದು ಮೆರವಣಿಗೆ ಬರುತ್ತೆ, ನಾವು ಬಾಗಣ ಕೊಡ್ತೀವಿ. ನಾನು ಮತ್ತು ಮಮ್ಮಿ ಕೈಲೇ ಕೊಡಿಸ್ತಾರೆ. ನಮ್ಮ ಉಮಿ ಮಾಮ ಅವ್ರ ಮನೆ. ಬೆಳಗ್ಗೆನೆ ಉಮಿ ಮಾಮ ಫೋನ್ ಮಾಡಿದರು, ಗಜಿ ಮಾಮ ಫೋನ್ ಮಾಡಿದರು, ಬೆಳಗ್ಗೆ ಹೊತ್ತಿನಂತೆ ಬನ್ನಿ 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 ಅಂತ. ಹಾಗೆ ಹಾಗೆ ಮಾತಾಡೋದು ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಬೆಳಗ್ಗೆ ಹೊತ್ತಿನಂತೆ ಬಂದ್ಬಿಡ್ರವ ಅಂತ ನಮ್ಮ ಗಜಿ ಮಾಮ ಹೇಳ್ತಾ ಇದ್ರು. ನಮ್ಮ ಮಾಮ, ಉಮಿ ಮಾಮ, ಭೂಮಿ ಇನ್ನೂ ಎದ್ದಿಲ್ವಾ, ಭೂಮಿ ಕರ್ಕೊಂಡು ನಾಳೆ ಬೇಗ ಬನ್ನಿ ಅಂತ ಅಂದರು. ಸೊ ಅದಕ್ಕೆ ನಾವು ಇವಾಗಲೇ ಹೊರಡ್ತಾ ಇದ್ದೀವಿ. ಇದೊಂದು ಹಬ್ಬ ಒಂದು ನಾವು ಬೂಕನಕೆರೆಯಲ್ಲೇ ಹೋಗಿ ಸೆಲೆಬ್ರೇಟ್ ಮಾಡೋದು. ಮತ್ತು ನಾಳೆ ನಮ್ಮ ಮಮ್ಮಿ ಪ್ರತಿ ವರ್ಷವೂ ಅಷ್ಟೇ ರಕ್ಷಾಬಂಧನ ದಿನ ರಾಖಿ ಕಟ್ಟಲ್ಲ ಅವ್ರ ತಮ್ಮದಿರಿಗೆ ನಮ್ಮ ಮಮ್ಮಿ. ಗೌರಿ ಹಬ್ಬದ ದಿನ ಬಾಗಿನ ಕೊಟ್ಟಾದಮೇಲೆ ನಾವು ಒಳಗಡೆ ಬರ್ತೀವಲ್ವ, ಆರತಿ ಎಲ್ಲ ತೊಗೊಂಡು ಗೌರಿ ಮುಂದೆ ಹೋದ್ಮೇಲೆ ಆವಾಗ ಬಂದು ಅವ್ರಿಗೆ ರಾಖಿನ ಕಟ್ತಾರೆ. ಸೊ ಎಸ್, ಇವಾಗ ಹೊರಡಬೇಕು ನಾವು. ಪ್ರಮೋದು ಇವತ್ತು ವರ್ಕ್ ಫ್ರಮ್ ಹೋಮು, ಮನೇಲೆ ವರ್ಕ್ ಮಾಡ್ತಾಯಿದ್ರು. ಸೊ ಇವಾಗ ಪ್ಯಾಕ್ ಮಾಡಿ ಅವರು ರೆಡಿ ಆಗ್ತಾ ಇದ್ದಾರೆ. ಬೇಗ ಹೋಗಬೇಕು. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಮಮ್ಮಿ ಒಂದು ತಾಯಿ ಕಾರ್ಡ್ ಈಸ್ಕೊಳ್ಳೇಬೇಕು ಅಂದ್ಬಿಟ್ಟು, ಇವತ್ತು ಗುರುವಾರ ಬೇರೆ ಅಲ್ವಾ, ಅವ್ರದ್ದು ಎಷ್ಟು ಗಂಟೆವರೆಗೂ ಇರ್ತಾರಂತೆ. ಅದಕ್ಕೆ ಬೇಗ ಬಾ ಬೇಗ ಬಾ ಅಂದ್ಬಿಟ್ಟು ಫೋನ್ ಮಾಡ್ತಾನೆ ಇದ್ದಾರೆ. ಆಲೇ 3 ಸಲ ಫೋನ್ ಮಾಡಿದರು ನಮ್ಮ ಮಮ್ಮಿ. ಅದಕ್ಕೆ ಬೇಗನೆ ಹೊರಡೋಣ ಮಮ್ಮಿ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಈಗ 2 o'clock ಆಗಿದೆ. ಇವಾಗ ನಾವು ಹೋಗೋಷ್ಟರಲ್ಲಿ 3, 3:30 ಆಗುತ್ತೆ. ಗೊತ್ತಿಲ್ಲ ಎಷ್ಟು ಗಂಟೆವರೆಗೂ ಇರ್ತಾರೆ ಅಂತ. ಸಿಕ್ಕರೆ ಈಸ್ಕೊಂಬರ್ತೀವಿ. ಇನ್ನು ನಾರ್ಮಲ್ ಡೇಸಲ್ಲಿ ಹೋಗಿ ನಾವು ಈಸ್ಕೋತೀವಿ ಅಂದರೆ ಚಾನ್ಸೇ ಇಲ್ಲ, ಅದಾಗೋದು ಇಲ್ಲ. ನಮ್ಮ ಮಮ್ಮಿ ಹೇಳಿದ್ರೆ ಕೇಳಲ್ಲ, ಬೇಡ ಅಂದ್ರೂ ಅವರ ಈ ಖುಷಿಗೋಸ್ಕರನಾದರೂ ನಾವು ಅದನ್ನ ಕಲೆಕ್ಟ್ ಮಾಡ್ಕೋಬೇಕು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇದೆಲ್ಲ ತೊಗೊಂಬರೋಕ್ಕೆ ಹೇಳಿದ್ದಾರೆ. ನಾನು ಹಾಸ್ಪಿಟಲ್ಗೆ ತೋರಿಸ್ತಾ ಇದ್ದೀನಲ್ಲ, ಆ ಫೈಲ್ನ ತೊಗೊಬನ್ನಿ, ಅದೇನೋ ಬ್ಲಡ್ ಚೆಕಪ್ದೆಲ್ಲ ನಾವು ಬರ್ಕೋಬೇಕು ಅಂತ ಹೇಳಿದ್ರಂತೆ. ಸೊ ಅದಕ್ಕೆ ಅದನ್ನು ತೊಗೊಂಡು ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ, ಅಲ್ಲಿ ಇಟ್ಟಿದ್ದೀವಿ. ಸೊ ಎಸ್, ಹೊರಡೋಣ. ನಮ್ಮ ಮಮ್ಮಿನೇ ಫೋನ್. ಹೊರಡ್ತಾ ಇದ್ದೀವಿ. ಅಪ್ಪು ಇವಾಗ ಬಂದ. ಎಷ್ಟು ಗಂಟೆವರೆಗೂ ಇರ್ತಾರಂತೆ? ಅಷ್ಟೊತ್ತು ಎಲ್ಲಿ ಬರೋಕ್ಕಾಗುತ್ತೆ? ನಾನು ಅದಕ್ಕೆ ಹೇಳಿದ್ದು ಮುಂದೆನೂ ಹಾಕ್ಸ್ಬಿಟ್ರೆ ಸರಿ ಹೋಯ್ತು ಅಂತ.
ಮೇ ಬಿ ಈ ಕಡೆಗೂ ಹಾಕಿಸ್ತಾರೆ ಅನ್ಸುತ್ತೆ.
ಎಸ್ ಗೈಸ್, ಹೊರಟ್ವಿ ನಾವು ಇವಾಗ. ಪ್ರಮೋದ್ ಅವರು ಏನು ಹಾಕಿದ್ದೀರಿ?
ಎಗ್.
ಎಗ್ ಆಮ್ಲೆಟ್ ಹಾಕಿದ್ದಾರೆ. 1.5 ಅವರ್ ಬೇಕೀಗ ನಾವು ಹೋಗೋಕ್ಕೆ. 1.5 ಅವರ್ ಬೇಕು.
ಅಪ್ಪು, ಏನು ತಿಂತಿದ್ಯಾ? ಅಮ್ಮ, ಏನು? ಅಪ್ಪು ವಾಟರ್ ಮೆಲನ್ ತೆಗೆಸ್ಕೊಂಡಿದ್ದಾನೆ. ಸ್ಟಾಪ್ ಮಾಡಿಸಿ. ನಾನು ತಗೊಳ್ಳೋಣ ಅಂದರೆ ಅಷ್ಟೊಂದೇನೋ ರೆಡ್ ಇಲ್ಲ ಅದು, ಅದಕ್ಕೆ ತಗೊಳ್ಳಿಲ್ಲ. ಮುಂದೆ ತಗೋತೀನಿ ನಾನು.
ಚಲ್ಬೇಕಲ್ರಿ, ಯಾರು ಇಟ್ಕೊಂಡಿದ್ದೀರಾ?
ಅವನು ಇಟ್ಕೊಂಡಿದ್ದಾನೆ. ಅಲ್ಲಿಂದ ಮುಂದೆ ಬಂದ್ವಿ ಗೈಸ್, ಫ್ಲೈ ಓವರ್ ಹತ್ರ. ಇಲ್ಲಿ ನಾನು ಲಾಸ್ಟ್ ಟೈಮು ವಾಟರ್ ಮೆಲನ್ನು ರೆಡ್ ರೆಡ್ ಇರೋದು ನೋಡಿದ್ದೆ. ಸೊ ನನಗೆ ಅದೇ ಥರ ಸಿಕ್ತು. ಅಪ್ಪು ಫುಲ್ಲು ಮುಖ ಊದಿಸ್ಕೊಂಬಿಟ್ಟ, ನಿನಗೆ ಮಾತ್ರ ಇಷ್ಟು ಚೆನ್ನಾಗಿದೆ, ಬೀಜನೂ ಇಲ್ಲ, ನಂದ್ರಲ್ಲಿ ನೋಡು ಎಷ್ಟೊಂದು ಬಿತ್ತ ಎಲ್ಲ ಇದೆ ಅದ್ರದ್ದು, ನಂಗೆ ಇದೇ ಬೇಕು ಅಂತಿದ್ದ. ಆಮೇಲೆ ಅವನಿಗೂ ಇದನ್ನು ತಿನ್ನಿಸ್ಕೊಂಡು ಅನ್ನ ಪ್ರಮೋದ್ಗೆ ಕೊಟ್ಬಿಟ್ಟು ಅವನು ನನಗೆ ಬೇಡ ಅಂತ. ಸೊ ಅದಾದಮೇಲೆ ಇನ್ನೇನು ಹೊರಡೋಣ ಅನ್ನೋಷ್ಟರಲ್ಲಿ ಪ್ರಮೋದ್ ಅವ್ರಿಗೆ ಮೀಟಿಂಗ್ ಶೆಡ್ಯೂಲ್ ಆಗೋಗಿತ್ತು. ಮೀಟಿಂಗ್ ಮುಗಿಸ್ಕೊಂಬರೋಣ ಅಂದರೆ ನಾವು ಅದೇನೋ ಇದಕ್ಕೆ ತಾಯಿ ಕಾರ್ಡ್ಗೆ ಅಂತ ಹೊರಟ್ವಿ. ಬಟ್ ಅವರೇನೋ ಬೇಗನೆ ಹೊರ್ಟೋಗ್ತೀವಿ ನಾವು 3 ಗಂಟೆಗೆಲ್ಲ ಅಂದರು. ಸೊ ಆಗಲಿಲ್ಲ. ಆದ್ದರಿಂದ ಸರಿ ಆಯಿತು, ನೀನು ಮೀಟಿಂಗ್ ಮುಗಿಸ್ಕೊಂಡ್ಬಿಟ್ಟು ಕಾರಲ್ಲಿ ಅವರು ಮೀಟಿಂಗ್ನ ಅಟೆಂಡ್ ಮಾಡ್ತಾ ಇದ್ದಾರೆ. ಅಪ್ಪು ಹಿಂದೆ ಆಟ ಆಡ್ತಾ ಇದ್ದಾನೆ. ಈಗ ಸೌಂಡ್ ಮಾಡೋಂಗಿಲ್ಲ ನಾವು ಆ್ಯಂಡ್ ಮಾತಾಡೋಂಗಿಲ್ಲ, ಅವ್ರ ಮೀಟಿಂಗ್ಗೆ ಡಿಸ್ಟರ್ಬ್ ಆಗುತ್ತೆ. ಅದರಿಂದ ಸುಮ್ಮನೆ ಹಂಗೆ ವೀಡಿಯೋ ಮಾಡ್ಕೋತಾ ಇದ್ದೆ ನಾನು.
ಒಂದು ಉಸಿರಿಗೆ ದೊಡ್ಡ
ಮನೆಗೆ ಬಿಟ್ಟಿದ್ದು.
ಬುಕ್ಕು ಬುಕ್ಕು ಎಲ್ಲೋಗಲೆ?
ಎಲ್ಲೋಗಿದೆ?
ನಾನು ಅಮೇರಿಕಕ್ಕೆ ಹೋಗಿದ್ದೆ.
ನೀನೆಲ್ಲೋಗಿದೆ ಹೇಳು.
ನೀನು ಎಲ್ಲಿಂದ ಬಂದೆ ಹೇಳು.
ಮಮ್ಮಿ, ಇದು ಎತ್ಕೋ ಬಾಕ್ಸ್.
ಹಾ.
ಮಮ್ಮಿ, ಅದು ಬಾಕ್ಸ್ ಎತ್ಕೊಳ್ಳಿ.
ಎಲ್ಲ ಎಸ್ ಎತ್ಕೊಳ್ಳೋದು.
ಮಮ್ಮಿ,
ಶೂ ಇಲ್ಲ ಇರ್ಲಿ, ಸ್ಲಿಪ್ಪರ್ ಹಾಕೊಂಡು ಅವನು.
ನೀನು ಹೊಟ್ಟೆ ಕಾಣ್ತೈತೆ.
ಏನ್ ಬೇಕು?
ನಾವು KR ನಗರ ಹೋಗ್ಬಿಟ್ಟು ಬರ್ತೀವಿ ಅಪ್ಪ, ನಾವು KR ನಗರ ಹೋಗ್ಬಿಟ್ಟು ಬರ್ತೀವಿ, ಬಾಯ್.
ಏ, ಗೇಟ್ ಹಾಕಿಲ್ಲ ನೋಡಲ್ಲ ಅಲ್ಲೇ. ಗೇಟ್ ಹಾಕಿನಿ ಕಣ.
ಪ್ರಮೋದ್ ಅವರು ಮನೇಲಿ ಅಡುಗೆ ಮಾಡಿಟ್ಬಿಟ್ಟು ಬಂದಿದ್ದಾರೆ. ನನಗೆ ಗೊತ್ತೇ ಇಲ್ಲ ಅವ್ರು ಅಡುಗೆ ಮಾಡಿರೋದು. ಸೊ ನಾನು ನಮ್ಮ ಮಮ್ಮಿಗೆ ಹೇಳಿದ್ದೆ, ಅಡುಗೆ ಮಾಡಿರಿ ನಾನು ಬರ್ತೀನಿ, ಅಲ್ಲೇ ಊಟ ಮಾಡ್ತೀನಿ ಅಂತ. ಸೊ ಅದರಿಂದ ನಮ್ಮ ಮಮ್ಮಿ ಮಾಡಿದರು, ತುಂಬ ಚೆನ್ನಾಗಿತ್ತು ಸಾಂಬಾರು. ಆ್ಯಕ್ಚುಲಿ ಏನೋ ಡಿಫ್ರೆಂಟ್ ಆಗಿತ್ತು. ನನಗೆ ಏನೋ ನಮ್ಮ ಮಮ್ಮಿ ಯಾವ ಥರ ಮಾಡಿದ್ರು ಇವಾಗ ತುಂಬ ಲೈಕ್ ಆಗುತ್ತೆ ನನಗೆ. ಎಸ್ ಗೈಸ್, ಊಟ ಮಾಡ್ದೋ ಇವಾಗ ತಾನೇ ಬಂದು. ಪ್ರಮೋದ್ ಅವ್ರು ಏನೂ ಮಾಡಿಕೊಟ್ಟಿರಲಿಲ್ಲ ಮನೇಲಿ. ಅದೇ 2 ದಿವಸದ ಸಾಂಬಾರನ್ನ ಕೊಟ್ಟು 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 ಸಾಯಿಸ್ತಾರೆ ನನಗೆ. ಇಲ್ಲ ಅಂದ್ಬಿಡು ಮಮ್ಮಿಗ. ನಮ್ಮ ಮಮ್ಮಿಗೆ ಚಾಡಿ ಹೇಳ್ದಲ್ಲ ಇವಾಗಿಲ್ಲ ಅಂದ್ಬಿಡು.
ಹೆಸರು ಕಾಳು ಬೇಳೆ ಯಾರು ಮಾಡಿದ್ದು ಇವತ್ತು?
ಮಾಡ್ದೆ, ಅದು ಗೊತ್ತಿಲ್ಲ ನನಗೆ.
ಗೊತ್ತು ಗೈಸ್, ನಮ್ಮ ಮಮ್ಮಿ ಬಂದ ತಕ್ಷಣ 3 ದಿನದಿಂದ ಸರಿಯಾಗಿ ಊಟ ಮಾಡಿಲ್ವಲ್ಲ ನಿಮ್ಮಮ್ಮ ಮಾಡೋರು ತಿನ್ನುವಂತಾರೆ ಗೈಸ್. ಹೆಂಗೆ ಹೆಂಗೆ ಪಿಟಿಂಗ್ ಇಡ್ತಾರೆ ಅಂದರೆ ಬರೀ ಪಿಟಿಂಗ್ ರಾಜ. ನಮ್ಮ ಮಮ್ಮಿ ಹತ್ರ ಬಂದು ಪಿಟಿಂಗ್ ಇಡೋದೆ. ನಾನು ಅದಕ್ಕೆ ಒಂದೊಂದು ಬಾಂಬು, ದೊಡ್ಡ ಬಾಂಬೆ ಇಟ್ಬಿಡ್ತೀನಿ ಮಧ್ಯದಲ್ಲಿ. ಮಮ್ಮಿ ಏನು ಮಾಡಿದ್ರು ಗೊತ್ತಾ, ಇಷ್ಟೊಂದು ಲೇಟ್ ಏನಕ್ಕಾಗಿದ್ದು ಗೊತ್ತಾ? ಮಧ್ಯ ರೋಡಲ್ಲಿ ನಿಲ್ಲಿಸ್ಬಿಟ್ರು, ಮೀಟಿಂಗ್ ಐತೆ ಅಂದ್ಬಿಟ್ಟು. ಆ ಮೀಟಿಂಗ್ ಮುಗಿಸ್ಕೊಂಡು ಬಂದಿದ್ದು ನಾವು, ಅದಕ್ಕೆ ಲೇಟ್ ಆಯಿತು. ಪಾಪ ನಮ್ಮ ಮಮ್ಮಿ ಹೂ ಕಟ್ತಾ ಇದ್ದಾರೆ. ನಮ್ಮ ಮಮ್ಮಿ ತಮ್ಮದಿರೆಲ್ಲ ಇವತ್ತೇ ಬನ್ನಿ ಅಂತ ಕಾಲಿಂಗ್. ಗೈಸ್, ನಾನು ಎಷ್ಟೋ ಕಡೆ ನೋಡಿದ್ದೀನಿ, ನಾನು ಇಷ್ಟು ವರ್ಷ ಸತತವಾಗಿ ಕಂಟಿನ್ಯೂಸ್ ಆಗಿ ಬಾಗ್ಣನು ಒಂದು ವರ್ಷನೂ ಮಿಸ್ಸಾಗಿ ಹೆಂಗೆ ತಗೊಂಡಿರೋದು ಅಂದರೆ ನಮ್ಮ ಮಮ್ಮಿ ಮಾತ್ರನೇ ಗೈಸ್. ಎಷ್ಟು ವರ್ಷ ನಮ್ಮ ಮಮ್ಮಿ? 40 ವರ್ಷ ಅಲ್ವಾ ಮಮ್ಮಿ? 42 ಏನೋ, 42 ವರ್ಷದಿಂದನೂ ತಮ್ಮದಿರು ಕೊಡ್ತಾನೇ ಇದ್ದಾರೆ ಬಾಗ್ಣನ. ಅದು ಅವ್ರ ಜೊತೆಗೆ ನನಗೂ ಇಲ್ಲೂ ಬಾಗಣ ಸಿಗುತ್ತೆ, ನನಗೆ ನಮ್ಮ ಬುಕ್ಕನ ಕೆರೆಲ್ಲೂ ಬಾಗಣ ಸಿಗುತ್ತೆ, ಎರಡೆರಡು ಕಡೆ ಬಾಗಣ. ಅಪ್ಪುನು ಪ್ರಮೋದ್ ಅವರು ಹೋಗಿ ಬಜ್ಜಿ ತಂದಿದ್ದಾರೆ. ನಮ್ಮ ಮಮ್ಮಿ ಅಪ್ಪುಗೆ ದುಡ್ಡು ಕೊಟ್ಟು ಕಳಿಸಿದ್ರು ತೊಗೋಬಾ ಅಂತ. ವೆಹಿಕಲ್ಸ್ ಓಡಾಡುತ್ತೆ ಅಂದ್ಬಿಟ್ಟು ಪಮ್ಮಿಗೆ ನಾನು ನೀನು ಹೋಗು ಅಪ್ಪು ಜೊತೆ ಅಂದ್ಬಿಟ್ಟು ಕಳಿಸಿದ್ದೆ. ನೋಡಿ ಎಷ್ಟು ಬಜ್ಜಿ ತಂದಿದ್ದಾರೆ. ಆ್ಯಂಡ್ ನಮ್ಮ ಮಮ್ಮಿಗೆ ನಾನು ಎಣ್ಣೆ ಹಾಕೊಡಿ ಒಂದು ವಾರ ಆಯಿತು ಗೈಸ್. ಕೋಳಿ ಕೊಕ್ಕೋ ಅಂದ್ಬಿಡ್ತು, ನನ್ನ ಪಕ್ಕ ಒಂದು ಭಯನೇ ಆಗೋಯ್ತು, ಅದಕ್ಕೆ ಕಟ್ ಮಾಡಿಬಿಟ್ಟೆ. ಒಂದು ವಾರ ಆಯಿತು ಆ್ಯಕ್ಚುಲಿ ನಾನು ಎಣ್ಣೆ ಹಾಕಿ. ನಾನು ಎಣ್ಣೆನೇ ಕೇರು ತೊಗೋತಾ ಇಲ್ಲ ಗೈಸ್. ಮುಂಚೆ ಅಪ್ಪು ಪ್ರೆಗ್ನೆನ್ಸಿಲಿ ಎಷ್ಟು ಕೇರ್ ತೊಗೋತಾ ಇದ್ದೆ, ಎಷ್ಟು ಆಯಿಲ್ ಮಸಾಜ್ ಮಾಡ್ಕೋತಾ ಇದ್ದೆ. ಬಟ್ ಇದರಲ್ಲಿ ನನಗೆ ಏನೋ ಒಂಥರ ಸೋಂಬೇರಿತನ ಮಾಡ್ತಾಯಿದ್ದೀನಿ. ಆಯಿಲ್ ಮಸಾಜ್ ಮಾಡ್ಕೊಳ್ಳಲ್ಲ, ಆಮೇಲೆ ಸ್ನಾನ ಮಾಡೋಕ್ಕೆ ಮೂಡಿರಲ್ಲ, ಅಯ್ಯೋ ಯಾರು ಸ್ನಾನ ಮಾಡ್ತಾರೆ ಹೋಗು ಅಂತ ಅನಿಸುತ್ತೆ. ಪ್ರಮೋದ್ ಅವ್ರು ನೋಡಿ ಬಜ್ಜಿ ತೋರಿಸ್ತಾ ಇದ್ದಾರೆ, ತಂದಿದ್ದೀವಿ ನೋಡಿ ಅಂತ. ಆ್ಯಂಡ್ ಅವರು ಕಾಫಿ ಮಾಡ್ಕೊಬರ್ತಾರೆ. ನಮ್ಮ ಮಮ್ಮಿ ಇರಿ ಅಂದರೆ ಅವರು ತಟ್ಟೆಲಿ ಬಜ್ಜಿ ಕಂಡ್ರಂತೂ ಅವ್ರು ಸುಮ್ಮನೆ ಇರಲ್ಲ, ತಿಂತಾ ಇರ್ತಾರೆ. ಪ್ರಮೋದ್ ಅವರು ಎನಿಮೀಸ್ ಇದ್ದಾರೆ ಅಂದ್ಬಿಟ್ಟು ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತಿದ್ದಾರೆ. ಗೈಸ್ ನೋಡಿ, ಉರ್ಸಲ್ಲ ಅಂತೀರಾ, ನಾನೊಬ್ಬಳೇ ಉರ್ಸೋದು ಅಂತೀರಾ. ಪ್ರಮೋದ್ ಅವರಂತೂ ನನಗಿಂತ ಹೆಚ್ಚು ಸಿಕ್ಕಾಪಟ್ಟೆ ಒಂಥರ ಅವರು. ನಾನು ಹೆಣ್ತಿದ್ದೆ ಏನೋ ಎಲ್ಲ ನೋಡಲಿ ಅಂತ ಹಿಂಗೆ ಕೂತಿದ್ಯಾ ಅಂದ್ಕೊಂಡು. ಸೊ ಆಮೇಲೆ ಅಪ್ಪು ಬಂದ್ಬಿಟ್ಟು, ಅಮ್ಮ ನಿನ್ನ ಕೂದಲೇನಮ್ಮ ತಲೆ ಮೇಲ್ಗಡೆ ಇದೆ, ಯಾಕಮ್ಮ ಯಾಕಮ್ಮ ಅಂದ್ಕೊಂಡು ಫುಲ್ ನಗ್ತಾ ಇದ್ದಾನೆ ಅವನು. ಆ್ಯಂಡ್ ಇವಾಗ ನಮ್ಮ ಡ್ಯಾಡಿ ಬಂದರು, ಫುಲ್ಲು ಖುಷಿಯಾಗೋದ ನೋಡಿ. ಇಷ್ಟೊತ್ತು ಸ್ಮೈಲ್ ಇದ್ದಿದ್ದೆಲ್ಲ ಇವಾಗ ಬಂದಿದ್ದು ಒರಿಜಿನಲ್ ಸ್ಮೈಲ್ ಒಂದು. ನಮ್ಮ ಡ್ಯಾಡಿಗಿನ್ನ ಫುಲ್ಲು ಹೋಗೋವರೆಗೂ ಭಾನುವಾರದವರೆಗೂ ಸಿಕ್ಕಾಪಟ್ಟೆ ಗೋಳಿಕೋತಾನೆ, ಸಿಕ್ಕಾಪಟ್ಟೆ ಹೊಡಿತಾನೆ, ಪರ್ಚ್ತಾನೆ, ಗಿಣ್ತಾನೆ, ಎಲ್ಲ ಮಾಡಾಕ್ತಾನೆ. ನಮ್ಮ ಡ್ಯಾಡಿಗೆ ಮುಖದಲ್ಲೆಲ್ಲ ಗಾಯ ಮಾಡಾಕ್ಬಿಟ್ಟಿದ್ದಾನೆ. ಆದರೂ ಅವ್ರೇನೂ ಅನ್ನಲ್ಲ. ನಾನು ಆ ಥರ ಮಾಡಿಸ್ಕೋಬೇಡಿ ಹೊಡ್ಸ್ಕೋಬೇಡಿ ಅಂತೀನಿ, ಆದರೂ ಅವ್ರು ಕೇಳಲ್ಲ. ಏನೋ ಒಂಥರ ಅವನು ಮುದ್ದಿನ ಮಗ ಥರ ನಮ್ಮ ಮನೆಗೆ. ಬಟ್ ನಾವು ಹೊಡಿತೀವಿ, ನಾನು ಪಮ್ಮಿ ಹೊಡಿತೀವಿ, ನಮ್ಮ ಮಮ್ಮಿ ಡ್ಯಾಡಿ ಹೊಡಿಯಲ್ಲ. ಮಮ್ಮಿ ಸ್ವಲ್ಪ ಹೊಡೆದ್ರೂ ನಮ್ಮ ಡ್ಯಾಡಿ ಹೊಡಿಯಲ್ಲ. ಬಜ್ಜಿ ಚೆನ್ನಾಗಿದೆ, ಸ್ಪೈಸಿಯಾಗಿದೆ ಅಂದ್ಕೊಂಡು ನಾನು ತಿಂತಾಯಿದ್ದೆ. ಜಾಸ್ತಿ ಖಾರನೂ ತಿನ್ನಬಾರ್ದು, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ.
ಎಸ್ ಗೈಸ್, ಸ್ನ್ಯಾಕ್ಸ್ ಆಯಿತು, ಊಟ ಆಯಿತು, ಎಲ್ಲ ಆಯಿತು. ನಮ್ಮ ಮಮ್ಮಿ ಜ್ಯೂಸ್ ಮಾಡ್ತೀನಿ ಅಂದ್ಬಿಟ್ಟು ಹಾಗೆ ಕಾಫಿ ಕೊಟ್ಬಿಟ್ರು. ಆ್ಯಂಡ್ ಒಬ್ಬರು ಕಮೆಂಟ್ ಮಾಡಿದರು, ಅದೇ ನಿನ್ನೆ ಇವತ್ತು ಎಲ್ಲ ರಿಪೀಟ್ ಆಗಿದೆ. ಇರೋಪು ಸರಿ ಆಯಿತು, ಅದೇ ರಿಪೀಟ್ ಆಗ್ತಾಯಿತ್ತು. ನೀವು ಮೂಗು ಚುಚ್ಚಿಸಿದ್ರೆ ತುಂಬ ಚೆನ್ನಾಗಿ ಕಾಣ್ತೀರಾ, ಟ್ರೈ ಮಾಡಿ, ಏನಕ್ಕೆ ನಿಮ್ಮ ಅಪ್ಪಂಗೆ ಮೂಗು ಚುಚ್ಚಿಸಿದ್ರೆ ಇಷ್ಟ ಆಗಲ್ಲ ಅಂತ ಕೇಳ್ತಾ ಇದ್ರಿ. ಮಮ್ಮಿ ಏನಕ್ಕೆ ಮೂಗು ಚುಚ್ಚಿಸೋದು ಅಣ್ಣಂಗೆ ಇಷ್ಟ ಇಲ್ಲ? ಮೂಗು ಚುಚ್ಚಿಸೋದು ಅಣ್ಣಂಗೆ ಏನಕ್ಕೆ ಇಷ್ಟ ಇಲ್ಲ? ನಮ್ಮ ಮಮ್ಮಿನೂ ಹಾಕಿಲ್ಲ ಆ್ಯಕ್ಚುಲಿ. ಅವಾಗ ನನಗೆ ಹೇಳ್ತಿರೋ ಅದು ನೋವಾಗುತ್ತೆ ಅವಳಿಗೆ, ಬೇಡ ಹಿಂಗೆ ಇರಲಿ ಅಂದ್ಬಿಟ್ಟು ನಮ್ಮ ಡ್ಯಾಡಿನೇ ಬೇಡ ಅಂದ್ಬಿಟ್ಟು ಚುಚ್ಚಿಸ್ಲಿಲ್ಲ. ನಮ್ಮ ಮಮ್ಮಿ ರೆಡಿ ಇದ್ದರು. ಆಮೇಲೆ ನಮ್ಮ ಮಾಮನೂ ವಜ್ರದೇ ಕೊಡಿಸ್ತೀನಿ ಚುಚ್ಚಿಸ್ಕೊ ಅಂತ ಗಜಿ ಮಾಮ. ಕೊನೆಗೆ ನಮ್ಮಪ್ಪ ಬೇಡವೇ ಬೇಡ ಅಂದ್ಬಿಟ್ಟು ಚುಚ್ಚಲಿ, ಏನೋ ಒಂಥರ ಹುಡ್ಗನ ಥರ ಬೆಳೆಸ್ಬಿಟ್ರು ನನ್ನ ಅವಾಗಿಂದನೂ. ಅದಕ್ಕೆ ಬೇಡ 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 ಅಂದ್ಬಿಟ್ಟು ಚುಚ್ಚಿಲ್ಲ. ಚುಚ್ತೀರಾ ರೀ ನೀವು?
ಚುಚ್ತೀನಿ ಬಾ.
ಚುಚ್ತೀರಿ ಅಲ್ಲ ರೀ, ಚುಚ್ಚಿಸ್ತೀರಾ?
ಹಂಗೆ ಹಂಗೆ ಇರಲಿ ಬಿಡು. ಏನು ಮಗು ಮದುವೆ ಆಯಿತು, ಮಕ್ಕಳಾಯ್ತು, ಎಲ್ಲ ಆಯ್ತು, ಇವಾಗ ಏನು ಚುಚ್ಚಿಸ್ಕೊಂಡು ಏನು ಮಾಡ್ತೀನಿ?
ಇವ್ರಿಗೂ ಇಷ್ಟ ಇಲ್ಲ ಇವಾಗ ಮನ್ಸು ಮಾಡೋಕೆ. ಊರಿಗೆ ಹೋದಾಗೆಲ್ಲ ನಮ್ಮ ಮಾವನೂ ಹೇಳ್ತಾ ಇರ್ತಾರೆ, ಮೂಗು ಚುಚ್ಚಿಲ್ಲ ನೀನು ಹಂಗೆ ಇದೆಯಾ ಅಂತ. ನಮ್ಮ ಡ್ಯಾಡಿಗಂತೂ ಚುಚ್ತೀನಿ ಅಂದರೆ ಬೇಡವೇ ಬೇಡ ಅಂತಾರೆ. ಆ ಥರ ಏನೋ ಪೇಯ್ನ್ ಆಗುತ್ತೆ ನನಗೆ ಆ ಥರ ಅವಾಗಿಂದನೂ ಅವರು. ಗೊತ್ತಿಲ್ಲ ಗೈಸ್, ಆನ್ಸರ್ ಮಾಡಿದ್ದೀನಿ, ಮತ್ತೆ ಕೇಳಬೇಡಿ. ಬಟ್ ಚೆನ್ನಾಗಿ ಕಾಣುತ್ತೆ, ಹೌದು ನಿಜ ನೀವು ಹೇಳಿದ್ದು. ಬಟ್ ನಮ್ಮ ಡ್ಯಾಡಿಗೆ ಇಷ್ಟ ಇಲ್ಲ ಅಂದಮೇಲೆ ಅದು ನಾವು ಮಾಡೋದು ಚೆನ್ನಾಗಿರಲ್ಲ ಅಂತ ಅಷ್ಟೇ. ಆಮೇಲೆ ನಿಮ್ಮ ಡ್ಯಾಡಿ ಜಾಸ್ತಿ ಮಾತಾಡಲ್ಲ ಯಾಕೆ ಅಂತೀರ? ಅವ್ರು ಮೊದಲಿಂದನೂ ಅಷ್ಟೇ ಸೈಲೆಂಟು, ನಮ್ಮ ಮಮ್ಮಿ ಜೊತೆನೇ ಮಾತಾಡಲ್ಲ. ಇವ್ರಾರು ಅಟ್ಲೀಸ್ಟ್ ಇಷ್ಟಾದರೂ ಮಾತಾಡ್ತಾರೆ, ವೀಡಿಯೋದಲ್ಲಾರು ಮಾತಾಡ್ತಾರೆ. ನಾರ್ಮಲಾಗಿ ಕೂತಿರ್ತೀವಲ್ಲ ನಾನು ಇವರು, ಒಂದು ಚೂರು ನಾನು ತಿರುಗು ನೋಡಲ್ಲ, ನನ್ನ ಜೊತೆ ಮಾತಾಡೋದು ಇಲ್ಲ. ನಾನೇ ಕೆಣಕ್ತಾ ಇರ್ತೀನಿ ಪಮ್ಮಿ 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 ಅಂತ. ಚಿನ್ನಿ ಯಾಕೆ ಚಿನ್ನಿ ಇಷ್ಟೊಂದು ಮಾತಾಡ್ತೀಯಾ ಅಂತ ಇರ್ತಾರೆ ಇವರು. ಅಲ್ವಾ ರೀ? ಸೇಮ್ ನಮ್ಮ ಡ್ಯಾಡಿ
ವಟ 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 ಅಂತಿರ್ತಾಳೆ.
ವಟ ವಟ ಅಂತ ಇರ್ತೀನಿ ನಾನು. ನಮ್ಮ ಮಮ್ಮಿನೂ ಅಷ್ಟೇ ವಟ ವಟ ಅಂತ ಇರ್ತಾರೆ. ಇಲ್ಲಿಗೆ ಬಂದರೆ ನಾನೇ ಸೈಲೆಂಟ್, ನಮ್ಮ ಮಮ್ಮಿನೇ ನನ್ನ ಬಾಯಿ ಮುಚ್ಚಿಸ್ಬಿಡ್ತಾರೆ. ಪಾತ್ರೆ ತಗೊಂಡು ಕಾಲಿಗೆ ಹೋಯ್ತಾ ಇದ್ದಾರೆ. ಮಮ್ಮಿ ಎಸ್ಕೇಪ್ ಆಗ್ಬಿಡಿ, ಒಳ್ಳವನು ಅವನು ನೋಡ್ಬಿಟ್ರೆ ಬಂದ್ಬಿಡ್ತಾನೆ. ಮಮ್ಮಿ ಇಲ್ಲೊಂದು ಲೋಟ ಐತೆ ತಗೊಳ್ಳಿ. ನಮ್ಮ ಮಮ್ಮಿ ನಾನು ವಟ ವಟ ಅನ್ನೋದಲ್ಲ, ನಮ್ಮ ಮಮ್ಮಿ ಮಾತು ಕೇಳೇ ನನಗೆ ಮಾತು ಹೊರ್ಟೋಗ್ಬಿಡ್ತೆ ಅಷ್ಟು. ಲೇ ಭೂಮಿ, ಲೇ ಅದು, ಲೇ ಇದು ನೋಡು, ಲೇ ಅದು ಮಾಡು ಇದು ಮಾಡು ಹಿಂಗೆ ಅಂತಾನೆ ಇರ್ತಾರೆ ನಮ್ಮ ಮಮ್ಮಿ. ಅಲ್ಲಿ ಸೆಂಟ್ರಿಂಗ್ ಬಿಚ್ಚಿದ್ದಾರೆ ಅಂದ್ರೂ ಅದು ಕಟ್ಟಿದ್ವಲ್ಲ ಅದನ್ನ ನಮ್ಮ ಡ್ಯಾಡಿ ಕ್ಲೀನ್ ಮಾಡ್ತಾ ಇದ್ದಾರೆ. ಆಮೇಲೆ ನಿಮ್ಮ ಡ್ಯಾಡಿ ಏನು ಕೆಲಸ ಮಾಡೋದು ಅಂತ ಕೇಳ್ತಿದ್ರಿ. ಕನ್ನಡದಲ್ಲಿ ಗಾರೆ ಮೇಸ್ತ್ರಿ ಅಂತ ಹಳ್ಳಿ ಕಡೆ ಅಂತಾರೆ, ಸಿಟಿ ಕಡೆಯಲ್ಲಿ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಅಂತಾರೆ. ಕೆಲಸದವ್ರನ್ನೆಲ್ಲ ಕರ್ಕೊಂಡು ಇವರೇ ಹೋಗಿ ಕೆಲಸ ಮಾಡಿಸೋದು. ಅವರು ಕೆಲಸ ಮಾಡ್ತಾರೆ ಗೈಸ್. ಏನು ಗಾರೆ ಮೇಸ್ತ್ರಿ ಅಂದ್ಬಿಟ್ಟು ಏನೋ ನಿಂತ್ಕೊಳ್ಳೋದು, ಅದು ಮಾಡಿ ಇದು ಮಾಡಿ ಅನ್ನೋದು ಮಾಡಲ್ಲ. ಒಂದು ಆಳೊಂದು ದುಡ್ಡು ಉಳಿಯುತ್ತೆ ಅಲ್ವಾ ಇವರು ಮಾಡಿದ್ರೆ?
ಇಲ್ಲೇ ಇಡು ಅಪ್ಪು, ನಿಧಾನಕ್ಕೆ.
ಸೊ ಅದಕ್ಕೋಸ್ಕರ ಇವರು ಕೆಲಸ ಮಾಡ್ತಾರೆ. ಆಳುಗಳ ಕೈಲೂ ಹೇಳಿ ಮಾಡಿಸ್ತಾರೆ. ಇಲ್ಲೇ ಬರ್ತಾರೆ ಆಳುಗಳೆಲ್ಲ. ಬೆಳಗ್ಗೆ ಅವ್ರನ್ನ ಪಿಕ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ ಎಲ್ಲರನ್ನೂ. ಸುಮಾರು ಒಂದು 2-3 ಕಡೆ ಒಪ್ಕೊಂಡಿದ್ದಾರೆ, ಅಲ್ಲಿ ಹೋಗ್ತಾ ಇರ್ತಾರೆ. ಎಸ್ ಗೈಸ್, ಇನ್ನು ವೀಡಿಯೋ ಕಂಟಿನ್ಯೂ ಮಾಡಲ್ಲ. ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ನಿದ್ದೆ ಬರ್ತಾ ಇದೆ. ಮಧ್ಯಾಹ್ನ ನಿದ್ದೆ ಮಾಡಿಲ್ಲ ನಾನು, ಸ್ವಲ್ಪ ತಲೆನೋವು ಇದೆ ಇವತ್ತು, ಟ್ರಾವೆಲ್ ಮಾಡಿದ್ನಲ್ಲ ಅದಕ್ಕೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನಾಳೆ ಗೌರಿ ಹಬ್ಬ ಇದೆ, ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಹಬ್ಬನ ಚೆನ್ನಾಗಿ ಮಾಡಿ. ನಾನು ನೆಕ್ಸ್ಟು ಹಬ್ಬದ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.